ಬಟ್ಟೆಗಳು ಇರ್ಬೇಕಲ್ಲಿ ಸ್ವಲ್ಪ ತುಂಡು ಆದ್ರೂ.
ಬಟ್ಟೆ ಇದ್ರೆ ಬಟ್ಟೆ ಸೀಸ್ ಮಾಡ್ತಾರೆ, ಇಲ್ಲ ಅಂತ ಹೇಳಿದ್ರೆ ಆ ಬಟ್ಟೆ ಎಲ್ಲೋಯ್ತು?
ಹ್ಮ್ ಹ್ಮ್. ಸರ್, ಇವಾಗ ಇನ್ನೊಂದು ಡೌಟ್ ಏನಪ್ಪಾ ಅಂದ್ರೆ ನನಗೆ, ಈಗ ನೀವು ಹೇಳಿದ್ರಿ ಅವರು CC ಕ್ಯಾಮ್ರಾದಲ್ಲಿ ಬಂದಿದ್ದ ದೃಶ್ಯ ರೆಕಾರ್ಡ್ ಆಗಿದೆ. ಇವನ್ ರೇಣುಕಾ ಸ್ವಾಮಿ ಅವರು ಈ ಕಿಡ್ನಾಪ್ ಮಾಡಿದೆ, ಏನೋ ಒಂದು ಕಿಡ್ನಾಪ್ ಮಾಡಿಲ್ಲ ಅಂತ ಇವರು ವಾದ ಮಾಡಿದ್ರು. ಈಗ ಕಿಡ್ನಾಪ್ ಕರ್ಕೊಂಡ್ ಬರ್ಬೇಕಾದ್ರೆ ರೆಕಾರ್ಡ್ ಆಗಿರೋಂಥದ್ದು, ಬಾರಲ್ಲಿ ಕುಡ್ದಿರೋಂಥದ್ದು, ಅವ್ರ ಬಟ್ಟೆ ಯಾವ್ದು ಅಂತ ಆಲ್ರೆಡಿ ಪೊಲೀಸ್ನವರು ಹೇಳಿರ್ತಾರೆ. ಯಾವ ಬಟ್ಟೆ ಧರಿಸಿದ್ರು ರೇಣುಕಾ ಸ್ವಾಮಿ, ಯಾವ ಬಟ್ಟೆ ಧರಿಸಿದ್ರು, ಅಥವಾ ಅವ್ರ ಜೊತೆ ಜೊತೆ ಇದ್ದಂಥವ್ರು ಯಾವ ಬಟ್ಟೆ ಧರಿಸಿದ್ರು, ಅದೆಲ್ಲ ಎವಿಡೆನ್ಸ್ ಕೊಟ್ಟಿರ್ತಾರೆ ಅನ್ಸುತ್ತೆ, ಯೂಶಲಿ ಕೊಟ್ಟಿರ್ತಾರೆ.
ಕೊಟ್ಟಿರ್ತಾರೆ.
ಸೊ ಬಾಡಿ ಸಿಕ್ಕಾಗ ಯಾವುದೇ ಬಟ್ಟೆ ತೋರಿಸ್ಲಿಲ್ಲ, ನನಗೆ ಕಾಣೋ ಮಟ್ಟಿಗೆ ತೋರಿಸಿಲ್ಲ. ಒಂದ್ ವೇಳೆ ಬಟ್ಟೆನಲ್ಲಿ ಎವಿಡೆನ್ಸ್ ತರ ಕೊಡ್ಲಿಲ್ಲ ಅಂದ್ರೆ, ಈ ಬಟ್ಟೆಗೂ ಆ ಬಟ್ಟೆಗೂ ಮ್ಯಾಚ್ ಆಗ್ಲಿಲ್ಲ, ಅಥವಾ ಬಟ್ಟೆ ಸಿಕ್ಕಿ ಬೇರೆ ಬಟ್ಟೆ ಆಗಿದ್ರೆ, ಬಟ್ಟೆನೇ ಬೇರೆ ಆಗಿದ್ರೆ, ಅಥವಾ ಬಟ್ಟೆನೇ ಸಿಗ್ಲಿಲ್ಲ ಅಂದ್ರೆ,
ಆ ಕೇಸೆ ಬೇರೆ ಡೈವರ್ಷನ್ ತಗೊಳುತ್ತೆ.
ಸೊ ಆವಾಗ ಯಾವ ತರ ಆಗುತ್ತೆ? ಯಾಕಂದ್ರೆ ನಾನು ಯಾಕೆ ಈ ಡೌಟ್ಸ್ ನ ಕೇಳಿದೆ ಅಂದ್ರೆ, ಯೂಶಲಿ ಇವ್ರು ಕರ್ಕೊಂಬಂದಿರೋದು ನಿಜ ಆಗಿರ್ಬೋದು, ಕರ್ಕೊಂಬಂದ್ ಮಾತಾಡಿರ್ಬೋದು, ಬೈದಿರ್ಬೋದು, ಏನಾಗಿರೋ ಆಗಿರ್ಬೋದು, ಸೊ ಹೊರಟೋಗಿರ್ಬೋದು, ಅದಾದ್ಮೇಲೆ ಬೇರೆ ವ್ಯಕ್ತಿ ಬಂದು ಅವನ್ನ ಮರ್ಡರ್ ಮಾಡಿರ್ಬೋದು. ಸೊ ಈ ತರನು ಟ್ವಿಸ್ಟ್ ಆಗುತ್ತಾ ಕೇಸ್ಗಳು?
ಹೌದು, ಪ್ರತಿಯೊಂದು ಸಾಕ್ಷಿನೂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್
ಅದು ವಿಟ್ನೆಸ್ ಆಗಿರ್ಬೋದು, ಮತ್ತೆ ಏನೇನು ಎವಿಡೆನ್ಸ್ಗಳು ನಾವು ಆನ್ the spot seize ಮಾಡ್ತೀವಿ ಪ್ರಾಪರ್ಟಿ ಫಾರ್ಮಲ್ಲಿ, ಎಲ್ಲನೂ ಇಂಪಾರ್ಟೆಂಟ್ ಆಗಿರುತ್ತೆ.
ಹ್ಮ್ ಹ್ಮ್
ಅದು ಕತ್ತಿ ಆಗಿರಲಿ, ಬೇರೆ ಇನ್ನು ಯಾವುದೇ ವೆಪನ್ಸ್ ಆಗಿರಲಿ, ಅಫೆನ್ಸಿವ್ ವೆಪನ್ಸ್ ಆಗಿರಲಿ, ಎಲ್ಲನೂ. ಅದರಲ್ಲಿ ಸತ್ತು ಬಿದ್ದಾಗ ಏನು ಬಾಡಿಯಲ್ಲಿ ಏನೇನಿತ್ತು,
ಹ್ಮ್ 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 ಬಟ್ಟೆಗಳು ಇರ್ಬೇಕಲ್ಲಿ ಸ್ವಲ್ಪ ತುಂಡು ಆದ್ರೂ.
ಬಟ್ಟೆ ಇದ್ರೆ ಬಟ್ಟೆ ಸೀಸ್ ಮಾಡ್ತಾರೆ, ಇಲ್ಲ ಅಂತ ಹೇಳಿದ್ರೆ ಆ ಬಟ್ಟೆ ಎಲ್ಲೋಯ್ತು ಅದನ್ನ ಕ್ರಾಸ್ ಎಕ್ಸಾಮಿನೇಷನ್ ಅಲ್ಲಿ ಬರುತ್ತೆ.
ಹ್ಮ್ ಹ್ಮ್.
ಎವಿಡೆನ್ಸ್ ಟೈಮಲ್ಲಿ ಡಿಫೆನ್ಸ್ ಕೌನ್ಸಿಲು ಕೇಳ್ತಾರೆ, ನೋಡಪ್ಪ ನೀವು ಇಂಥ ದಿನ CCTV ಫುಟೇಜಲ್ಲಿ ಇಂಥ ಬಟ್ಟೆ ರೇಣುಕಾಸ್ವಾಮಿ ಹಾಕೊಂಡಿದ್ದ, ಸತ್ತಾಗ ಬಟ್ಟೆನೇ ಇಲ್ಲ, ಬಟ್ಟೆ ಎಲ್ಲಿ?
ಓಕೆ ಓಕೆ ಹಾ ಹಾ ಓಕೆ. ಹ್ಮ್ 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 ಹ್ಮ್.
ಇನ್ವೆಸ್ಟಿಗೇಷನ್ ಆಫೀಸರು ನೀವು, ಬಟ್ಟೆ ಎಲ್ಲೋಯ್ತು?
ಓಕೆ, ಅದಕ್ಕೊಂದು ರೀಸನ್ ಕೊಡ್ಬೇಕು, ಪ್ರಾಪರ್ ರೀಸನ್ ಬೇಕು.
ರೀಸನ್ ಅವ್ರು ಹೇಳ್ಬೇಕು. ಬಟ್ಟೆ ಇಲ್ಲ ಅಂತ ಹೇಳಿದ್ರೆ ಎಲ್ಲಿ ಹೋಯ್ತು, ಬಟ್ಟೆ ಹಾಕೊಂಡಿದ್ದಲ್ಲ ಎಲ್ಲಿ ಹೋಯ್ತು ಅಂತ ಅದೊಂದು ಕ್ವಶನ್ ಆಗುತ್ತೆ.
ಹ್ಮ್ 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 ಹ್ಮ್.
ಸೊ ಅದೊಂದು ಕ್ವಶನ್ ಆಗುತ್ತೆ ಸರ್.
ಹೌದು, ಯಾಕೆಂದ್ರೆ ನಾನು ಯಾಕೆ ಅದು ಪ್ರಶ್ನೆ ಕೇಳಿದೆ ಅಂದ್ರೆ, ಸೊ ಬಟ್ಟೆ ಈ ಕಲರ್ ಬಟ್ಟೆಗೂ ಈ ಕಲರ್ ಬಟ್ಟೆಗೂ ಮಿಸ್ ಮ್ಯಾಚ್ ಆಯ್ತು ಅಂದ್ರೆ ಆಲ್ಮೋಸ್ಟ್ ಕೇಸ್ ಸ್ವಲ್ಪ ಬೇರೆ ಕಡೆ ಹೋಗುತ್ತೆ.
ಹೌದು, ಈಗ ಕೇಸ್ ಬೇರೆ ಡೈವರ್ಷನ್ ತಗೊಳುತ್ತೆ. ಈಗ ಇಲ್ಲೇ ಬಂದಿದಾರಂತ ಯಾವುದೇ ರೀತಿಯಾದ ಸಾಕ್ಷಿ ಇರಲ್ಲ.
ಹ್ಮ್ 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 ಹ್ಮ್
ಇಲ್ಲಿ ಬಂದಿರ್ಬೋದು, ಬಂದು ಮಾತುಕತೆ ಆಗಿ ಬೇರೆ ಎಲ್ಲೋ ಹೋಗಿರ್ತಾನೆ, ಅಲ್ಲಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿರ್ತಾನೆ, ಆ ಡ್ರೆಸ್ಸೇ ಅಲ್ಲಿ ಇಲ್ಲ ಅಂತ ಹೇಳಿದ್ರೆ that becomes a vital point ಅಲ್ವಾ ಅಲ್ಲಿ.
ಹ್ಮ್.
ಇದೇ ಡ್ರೆಸ್ಸು ಅಥವಾ ಡ್ರೆಸ್ ತುಂಡು ತುಂಡು ಸಿಕ್ಕಿದ್ರೇನು it will become a supporting documents.
ಅಟ್ಲೀಸ್ಟ್ ತುಂಡು ತುಂಡು ಸಿಕ್ಕರೂ okay, supporting Documents.
ಇಲ್ಲಿ ಏನು ಸಿಕ್ಕಿಲ್ಲ ಅಲ್ಲ, ಅದೊಂದು ಕ್ವಶನ್ ಆಗುತ್ತೆ.
ಹ್ಮ್ ಹ್ಮ್.
ಅದು ಎವಿಡೆನ್ಸ್ ಟೈಮಲ್ಲಿ ಯೂಸ್ ಆಗುತ್ತೆ. ಈಗ ಪ್ರೈಮಾ ಫೇಸಿ ಬೇಲ್ ಸ್ಟೇಜ್ ಆಗಿರೋದ್ರಿಂದ ಅದು ಪ್ರೈಮಾ ಫೇಸಿ ಏನೇನು ಇದೆ ಅದು ಮಾತ್ರ ಇಲ್ಲಿ ತಗೊಳುತ್ತೆ.
ಓಕೆ. ಇವ್ರೇನ್ ಪ್ರೂವ್ ಮಾಡ್ತಾ ಹೋಗ್ಬೇಕಂದ್ರೆ ಈ ಕಿಡ್ನಾಪ್ ಕೇಸಲ್ಲೂ ಇವ್ರ ಇನ್ವಾಲ್ವ್ಮೆಂಟ್ ಇಲ್ಲ. ಸೊ ಓಕೆ,
ಕಿಡ್ನಾಪ್ ಅಲ್ಲಿ ಇಲ್ಲ, ಸಾಕ್ಷಿ ನಾಶ ಮಾಡಿರೋದ್ರಲ್ಲಿ ಇಲ್ಲ, ಯಾವುದೇ ರೀತಿ ಎವಿಡೆನ್ಸ್ ಇಲ್ಲ,
ಇಲ್ಲ. ಸೊ ಆ ತರ ಇದ್ದಾಗ ಇವ್ರಿಗೆ ಬೇಲ್ ಕೊಟ್ಟು ಹೊರಗಡೆ ಕಳ್ಸೋದ್ರಿಂದ ಯಾವುದೇ ರೀತಿ ಅಪಾಯ ಇಲ್ಲ, ಏನು ಆಗಲ್ಲ ಅನ್ನೋದ್ ರೀತಿ ವಾದ ಮಾಡ್ತಾರೆ.
ಅಪಾಯ ಇಲ್ಲ.
ಯಾವ ಅಪಾಯ ಇಲ್ಲ.
ಹ್ಮ್
ಯಾಕಂದ್ರೆ ಒಂದು ಈಗ ದೇಶ ಬಿಟ್ಟು ಓಡೋಗುವಂತಹ ಒಂದು ಇದಿದ್ರೆ, ಕೋರ್ಟ್ಗೆ ಡೌಟ್ ಇದ್ರೆ ಅವಾಗ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಈಗ Darshan is one of the known actor.
ಹ್ಮ್ ಚಾನ್ಸೇ ಇಲ್ಲ, ಅದೊಂದು
ಅವ್ರು ಇಲ್ಲಿ ಈ ಕರ್ನಾಟಕನ ಬಿಟ್ಟು ಅವ್ರು ಎಲ್ಲೂ ಹೋಗಲ್ಲ.
ಹೋಗಲ್ಲ. ಹೌದು.
ಇನ್ನೂ ಒಂದು ಕೋರ್ಟ್ ನೆಕ್ಸ್ಟು ಟ್ರಯಲ್ ನಡೆಯುತ್ತೆ.
ಹ್ಮ್
ಬೇಲ್ ಆದ ಮೇಲೆ charge sheet is already filed. Next ಟ್ರಯಲ್ಗೆ ಅದು ಕಮಿನ್ಸ್ ಆಗಿ ಟ್ರಯಲ್ ನಡೆಯುತ್ತೆ. ಟ್ರಯಲ್ಗೆ ನೀನು ನೋಡಪ್ಪ, ಎಲ್ಲ ಡೇಟ್ಗೂ ನೀನು ಹಾಜರಾಗಬೇಕು, ಎವಿಡೆನ್ಸ್ ಎಲ್ಲ ಬರ್ತಾರೆ, ಅವ್ರಿಗೆ ನೀನು ಎದುರಿಸಬಾರ್ದು, ವಿಟ್ನೆಸ್ನ ಟ್ಯಾಂಪರ್ ಮಾಡಬಾರ್ದು, ನಿನ್ನ ಪಾಡಿಗೆ ನೀನು ಬರಬೇಕು, ಕೋರ್ಟ್ ಅಟೆಂಡ್ ಮಾಡಬೇಕು, ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಈ ಕಂಡೀಷನ್ ಮೇಲೇ ಬೇಲ್ ಕೊಡೋದು.
ಹ್ಮ್ ಓಕೆ.
ಸೊ ಇದನ್ನ ಮಾಡ್ಕೊಂಡು ಹೋದ್ರೆ ಟ್ರಯಲಲ್ಲಿ, ಫರ್ದರ್ ಟ್ರಯಲಲ್ಲಿ ಅವ್ರಿಗೆ ಇದಾಗುತ್ತೆ. ಕೇಸ್ ಅಕ್ವಿಟ್ ಆಗುತ್ತೋ ಅಥವಾ ಕನ್ವಿಕ್ಷನ್ ಆಗುತ್ತೋ ಅದು ನೆಕ್ಸ್ಟ್ ಇನ್ನ ಗೊತ್ತಾಗುತ್ತೆ.
ಹ್ಮ್
ಬೇಲ್ ಇವಾಗ ಬರೀ ಬೇಲ್ ಸ್ಟೇಜಲ್ಲಿ ಇರೋದ್ರಿಂದ bail is a prima facie stage.
ಹ್ಮ್ ಹ್ಮ್ ಹ್ಮ್
ಈಗ bail is a matter of right, ಅದು constitutional right.
okay.
Even a convicted rapist also has a constitutional right to get a proper legal defence. ನಮ್ಮ ಸಂವಿಧಾನದಲ್ಲಿ ಯಾರೇ ತಪ್ಪು ಮಾಡಿದ್ರೇನು, ತಪ್ಪು ಯಾರು ಮಾಡ್ತಾರೆ, ಯಾವಾಗ ಮಾಡ್ತಾರೆ, ಹೆಂಗ್ ಮಾಡ್ತಾರೆ ಅದು ಗೊತ್ತಾಗಲ್ಲ.
ಹ್ಮ್ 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 ಹ್ಮ್
ಇವತ್ತು darshan ಮೇಲಿದೆ, ನಾಳೆ ನಿಮ್ಮ ಮೇಲೆ ಬರ್ಬೋದು, ನಮ್ಮ ಮೇಲೆ ಬರ್ಬೋದು. ಯಾಕೆ darshan ನ ಡಿಫೆಂಡ್ ಮಾಡ್ತೀರಾ ನೀವು, ಯಾಕೆ darshan ಗೆ ಸಪೋರ್ಟ್ ಮಾಡ್ತೀರಾ ಅಂದ್ರೆ ಅದು ಯಾರಿಗೆ ಬೇಕಾದ್ರೂ ಆಗ್ಬೋದು.
ಹ್ಮ್ ಹ್ಮ್
ಈಗ ಅವ್ರ ತಲೆ ಮೇಲೆ, ಈಗ ಅದು ಸುಳ್ಳು ನಿಜಾನೋ, ಅವ್ರ ತಲೆ ಮೇಲೆ ಬಂದಿದೆ, 302 ಕೇಸು ಬಂದಿದೆ.
ಹೌದು ಹೌದು.
ನಾಳೆ ದಿನ ನಮ್ಮ ತಲೆ ಮೇಲೂ ಅದು ಸುಳ್ಳು ಕೇಸ್ ಹಾಕಿದ್ರೆ ಈಗ ಅವ್ರಿಗೂ ನಾವು ಡಿಫೆಂಡ್ ಮಾಡ್ತೀವಿ as a advocates. That is our professional ethics.
S S S. ಹ್ಮ್ ಹ್ಮ್ ಹೌದು ಹೌದು.
ಯಾಕೆ ಮಾಡ್ತೀರಾ ಅಂತ ಕೇಳಕ್ಕಾಗುತ್ತಾಗ? ಅದಕ್ಕೆ ಸಂವಿಧಾನ ಅಂತ ಹೇಳೋದು. ಅದಕ್ಕೆ ನಮ್ಮ BR Ambedkar ಈ ತರ ಒಂದು ಕಾನ್ಸ್ಟಿಟ್ಯೂಷನಲ್ ಪ್ರಾವಿಷನ್ಸ್ನ ನಮಗೆ ಕೊಟ್ಟಿರೋದು.
ಓಕೆ, ಪ್ರೂವ್ ಆದ್ಮೇಲೆ ವಹಿಸ್ಕೊಳ್ಳೋದು ತಪ್ಪಾಗ್ಬೋದು, ಆದ್ರೆ ಪ್ರೂವ್ ಆಗೋದಕ್ಕಿಂತ ಮುಂಚೆನೆ ನಾವು ಅವ್ರನ್ನ Trial.
It's a matter of trial ಅಲ್ವಾ ಈಗ?
Yes, correct.
It's a matter of trial. Prove ಆಗೋ ಇನ್ನು ಈಗ ಈ ಬೇಲ್ ಸ್ಟೇಜಲ್ಲಿ ಇನ್ನೊಂದು ನೋಡ್ತಾರೆ, ಪ್ರೈಮಾ ಫೇಸಿ ಕೊಡ್ಬೇಕಾದ್ರೆ ಪ್ರೀವಿಯಸ್ಲಿ ಅವ್ರಿಗೆ ಎಷ್ಟು ಕೇಸ್ ಇದೆ, ಏನಾದರೂ ಕೇಸ್ ಇದೆಯಾ ಇಲ್ವೋ, is he a habitual offender or not.
ಹ್ಮ್ ಹ್ಮ್ ಓಕೆ. ಹಾಂ ಹಾಂ. hmm Okay. ಹಾಂ.
ಈ Darshan is not a habitual offender.
S.
ಯಾವುದೋ ಒಂದು ಕೇಸ್ ಇತ್ತು, ಕೇಸ್ ಇರೋದು ಮುಖ್ಯ ಅಲ್ಲ, ಅಲ್ಲಲ್ಲ ಸಿವಿಯರ್ ಕೇಸ್ ಇರೋದು ಮುಖ್ಯ ಅಲ್ಲ.
ಅಲ್ಲ, ಈ ಥರದ್ದು ಸಿವಿಯರ್ ಕೇಸ್ಗಳ.
ಸಿವಿಯರ್ ಕೇಸ್ ಇದೇ ತರ 10 ಕೇಸ್ ಇದ್ರೇನು ಬೇಲ್ ಮೇಲೆ ಬಿಡಬೇಕು, ಅದೇ ಕಾನೂನು ಹೇಳೋದು.
ಹ್ಮ್ ಹ್ಮ್
ಆ ಕೇಸಲ್ಲಿ ಕನ್ವಿಕ್ಷನ್ ಆಗಿದೆಯಾ ಇಲ್ವೋ, ಪ್ರೀವಿಯಸ್ ಕನ್ವಿಕ್ಷನ್ಸ್ ಇದೆಯಾ ಇಲ್ವೋ, ಅದನ್ನ ಅದು ಪ್ರೂವ್ ಆಗಿರ್ಬೇಕು.
ಓಕೆ ಓಕೆ. ಹಾಂ, ಪ್ರೂವ್ ಆಗಿರ್ಬೇಕು. ಈಗ ಕೇಸ್ ಅವರೇ ಇರ್ಬೋದು. ಹ್ಮ್
ಕನ್ವಿಕ್ಷನ್ಸ್ ಇದೆಯಾ ಇಲ್ವೋ ಅದು ಇಂಪಾರ್ಟೆಂಟ್ ಆಗಿ ಕೋರ್ಟು ಗಮನಕ್ಕೆ ತಗೊಳುತ್ತೆ.
ಹ್ಮ್. Okay sir.